ಹಲೋ ಸ್ನೇಹಿತರೆ, ನನ್ನ ಯೂಟ್ಯೂಬ್ನ ಎಲ್ಲ ಮೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ಹೃದಯದಿಂದ ವಂದನೆಗಳು. ನಾನೀಗ ಒಂದು ಎರಡು ದೊಡ್ಡ ದೊಡ್ಡ ಆಲೂ ಬೇಯಿಸ್ಕೊಂಡಿದ್ದೇನೆ. ಏಕೆಂದರೆ ನೀವು ತಿಳ್ಕೊಬೋದು, ಇದೇ ನಮಗೆ ಬರಲ್ವಾ ಅಂತ. ಕಲಿತಿದ್ದವ್ರು ಎಷ್ಟೋ ಜನ ಇರ್ತಾರೆ ಪಾಪ, ಆಫೀಸಿಗೆ ಹೋಗೋರು ಎಷ್ಟೋ ಜನ ಇರ್ತಾರೆ ಪಾಪ. ಅವರಿಗೆಲ್ಲ ಸುಲಭವಾಗಿ ಮಾಡುವಂಥ ಪಲ್ಯಗಳು, ಸಾಗುಗಳು ಹೇಳ್ಕೊಟ್ರೆ ಎಷ್ಟೋ ಸಂತೋಷ ಪಡ್ತಾರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರೇ ಅಡುಗೆ ಮಾಡಲಿ ಏನೇ ಮಾಡಲಿ, ದಯವಿಟ್ಟು ತಪ್ಪು ಕಾಮೆಂಟ್ ಕಟ್ತಾ ಕಾಮೆಂಟ್ಗಳನ್ನು ಹಾಕಬೇಡಿ, ಮೆಸೇಜ್ಗಳನ್ನು ಮನಸ್ಸು ನೋಯಿಸಬೇಡಿ ಯಾರಿಗೂ. ನಮಗೆ ನೀವು ವ್ಯೂಸ್ ಕೊಡಿ ಅಂತಲೂ ಕೇಳಲ್ಲ, ನಮಗೆ ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಹೇಳಲ್ಲ. ಅದು ನಿಮ್ಮ ಇಷ್ಟ, ನಿಮಗೆ ಬಿಟ್ಟಿದ್ದು. ನಾನು ಯಾರಿಗೆ ಏನು ಗೊತ್ತಿರಲ್ಲ ಅಡುಗೆಗಳು, ಪಾಪ ಏನು ಗೊತ್ತಿಲ್ಲದಿದ್ರು ಅವರು ಕಲ್ತ್ಕೊಳ್ಳಿ ಅಂತ ನಾನು ಇದನ್ನು ಹಾಕ್ತಾಯಿದ್ದೀನಿ. ಹಾಗಾಗಿ ಈಗ ನಾನು ದೊಡ್ಡ ದೊಡ್ಡ ಎರಡು ಹಾಲು ತೊಗೊಂಡಿದ್ದೀನಿ. ನಾನು ಇದನ್ನು ಸಿಪ್ಪೆ ಸಮೇತ ಬೇಯಿಸಲಿಲ್ಲ, ಯಾಕೆಂದರೆ ಟೈಮ್ ಸೇವ್ ಆಗಲ್ಲ ಬೇಗ. ನಾನು ಆಲೂಗಡ್ಡೆ ಸಿಪ್ಪೆ ತೆಗೆದೆ, ಸಿಪ್ಪೆ ತೆಗೆದು ಅದನ್ನು ಬೇಯಿಸಿದೆ, ಮೂರು ಸಿಟಿ ಹೊಡೆಸಿ ಬೇಯಿಸಿ ಅದನ್ನು ಪುಡಿ ಮಾಡಿದೆ. ಹಾಗೆ ಇದರಲ್ಲಿ ನಾನು ಈಗ ಹೀಗೆ ಪುಡಿ ಮಾಡಿದೆ. ಇದನ್ನು ಬೇಗ ಆಗುತ್ತೆ. ಸಿಪ್ಪೆ ತೆಗೆದು ನಾವು ಆಲೂ ಬೇಯಿಸೋದ್ರಿಂದ ನಮಗಿದನ್ನು ಹೀಗೆ ಪುಡಿ ಮಾಡ್ಕೊಳಕ್ಕೆ ಸುಲಭ ಆಗುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಪುಡಿ ಆಗ್ತಾಯಿದೆ ಅಲ್ವಾ? ಹಾಗಾಗಿ ಹಾಲು ಬೇಯಿಸುವಾಗ ಸಿಪ್ಪೆ ತೆಗೆದೇ ಇಡಿ ನೀವು. ಎರಡು ಸಿಟಿ ಹೊಡೆಸಿರೂ ಸಾಕಾಗುತ್ತೆ, ಅವಾಗ ಚೆನ್ನಾಗಿ ಬೇಯುತ್ತೆ. ನಿಮ್ಗೊಂದು ವೇಳೆ ಗಟ್ಟಿ ಪಲ್ಯ ಬೇಕಂದರೆ ಒಂದೇ ಸಿಟಿ ಹೊಡೆಸಿ, ನಿಮಗೆ ಸಾಗು ಟೈಪ್ ಬೇಕಂದರೆ ಎರಡು ಸಿಟಿ ಹೊಡೆಸಿ ಮೆತ್ತಗೆ ಮಾಡಿ. ಗಟ್ಟಿ ಪಲ್ಯ ನಿಮ್ಗೆ ಗೊತ್ತಲ್ಲ, ಬರೀ ಒಗ್ಗರಣೆ ಹಾಕಿ ಸಾಸಿವೆ, ಚೂರು ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕೊಬ್ಬರಿ ಎಣ್ಣೆ ಬೇಕಾದರೆ ಕೊಬ್ಬರಿ ಎಣ್ಣೆ, ಒಳ್ಳೆಣ್ಣೆ ಬೇಕಾದರೆ ಒಳ್ಳೆಣ್ಣೆ. ಆದರೆ ಕಡಲೆ ಎಣ್ಣೆಗಿಂತ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು, ಅದನ್ನೇ ಆದಷ್ಟು ಉಪಯೋಗಿಸಿ, ನಿಮ್ಮ ಇಷ್ಟ ಇನ್ನು, ಆಯಿತಾ? ಆರೋಗ್ಯವೇ ಭಾಗ್ಯ ಮನುಷ್ಯಂಗೆ. ಈಗ ಗಟ್ಟಿ ಪಲ್ಯಕ್ಕೆ ನಾನೇನು ಹೇಳಿದೆ, ಸಾ ಕೊಬ್ ಒಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಹಾಕಿ ಒಂದು ಮೂರು ನಾಲ್ಕು ಚಮಚ ಎರಡು ಆಲೂಗೆಡ್ಡೆಗೆ ಸಾಸಿವೆ ಸ್ವಲ್ಪ ಚಿಟಿಕೆಯಷ್ಟು, ಚಿಟಿಕೆಯಷ್ಟು ಜೀರಿಗೆ, ಅರ್ಧ ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ. ಸಾಗುಗೂ ಸಹಿತ ಸೇಮ್ ಒಗ್ಗರಣೆ ಅದೇ ರೀತಿ ಸೇಮ್ ಇರುತ್ತೆ. ಆದರೆ ಗಟ್ಟಿ ಪಲ್ಯಕ್ಕೆ ಸಾಸಿವೆ ಇದೆಲ್ಲ ಒಗ್ಗರಣೆ ಆದಮೇಲೆ ಇಂಗು ಅರಿಶಿನ ಪುಡಿ ಹಾಕಿ, ಈರುಳ್ಳಿ ಹಾಕಿ, ನೀರಂತೂ ಹಾಕಲ್ಲ ನಾವು. ಆಲೂಗೆಡ್ಡೆ ಬೇಯಿಸಿದ್ದನ್ನು ಅದಕ್ಕೆ ಮಿಶ್ರ ಮಿಶ್ರಣ ಮಾಡಿ, ಬೇಕಾದರೂ ಸ್ವಲ್ಪ ಸಕ್ಕರೆ, ಸ್ವಲ್ಪ ನಿಂಬೆಹಣ್ಣಿನ ರಸ, ಇನ್ನು ನಿಮಗೆ ಟೇಸ್ಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಕೊತ್ತಂಬರಿ ಪುಡಿ ಅಥವಾ ಜೀರಿಗೆ ಪುಡಿ ಹಾಕ್ಕೋಬೋದು, ಬೇರೆ ಇನ್ನೇನೂ ಹಾಕಬೇಡಿ. ಅದು ಗಟ್ಟಿ ಪಲ್ಯ. ಒಂದೆರಡು ಸಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ ಅದನ್ನು ಇಳಿಸಿಟ್ಬಿಡಿ, ಅಷ್ಟೇ ಆಯಿತು. ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಬರ್ತದೆ, ಊಟಕ್ಕೂ ತಿನ್ಬೋದು, ಚೆನ್ನಾಗಿರುತ್ತೆ, ನಿಮ್ಮ ಇಷ್ಟ ಅದು. ಇನ್ನು ಈಗ ನಾನು ನಿಮ್ಗೆ ಹೇಳ್ತಾ ಇರೋದು ಸಾಗು. ಇದು ನನ್ನ ಮಗನಿಗೆ ತುಂಬ ಇಷ್ಟವಾಗಿತ್ತು, ದೊಡ್ಡ ಮಗನಿಗೆ ಸಾಗು. ಅದನ್ನು ಮಾಡ್ತಾಯಿದ್ದೀನಿ ದೋಸೆಗೆ, ಮಸಾಲೆ ದೋಸೆಗೆ. ಈಗ ಆಲೂಗೆಡ್ಡೆ ಬೇಯಿಸಿ ಪುಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ನಾನು ಏನು ಮಾಡಿದ್ದೀನಿ, ನಿಮ್ಗೆ ಹೇಳಿದ್ನಲ್ಲ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಗೂ ಒಗ್ಗರಣೆ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಇಂಗು ಅರಿಶಿನ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ. ಎರಡು ಆಲೂಗೆಡ್ಡೆ ಹಾಕಿದ್ರಿಂದ ಸಾಗು ಬೇಕಲ್ಲ, ಒಂದು ಒಂದೂವರೆ ಕಪ್ನಷ್ಟು ನೀರು ಹಾಕಿರಿ ಅಂತೆ. ನಿಮಗೆ ತೆಳ್ಳಗೆ ಬೇಕಂದರೆ ಜಾಸ್ತಿ ಹಾಕಿರಿ, ಆಯಿತಾ? ಈಗ ನೀವು ಅದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಆದ ತಕ್ಷಣ ನೀರು ಹಾಕಿ ಎಲ್ಲ ಹಾಕಿ ಎಲ್ಲ ಒಗ್ಗರಣೆ ಆದಮೇಲೆ ನೀರು ಹಾಕಿ ಕುದಿಸಿ, ಚೂರು ಚೂರು ಸಕ್ಕರೆನೋ ಬೆಲ್ಲನೋ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡು, ಈಗ ಬೇಯಿಸಿದ ಹಾಲನ್ನು ನಾನೇನು ಮಾಡ್ತೀನಿ, ಸ್ವಲ್ಪ ಇದನ್ನು ಪೂರ್ತಿ ನಾನು ಇದರೊಳಗೆ ಹಾಕ್ತೀನಿ ಎಲ್ಲದನ್ನು, ಓಕೆನಾ?
ಹಾಕಿ ನೋಡಿ, ಮಿಶ್ರಣ ನಾನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿದ ಮೇಲೆ ನೀವು ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರಲ್ಲಿ ಮಿಕ್ಸ್, ಮಸಾಲದಲ್ಲಿ ಮಿಕ್ಸ್ ಮಾಡ್ಕೊಂಡು ಏನೂ ಹೆಚ್ಚಿಗೆ ಮಸಾಲ ಹಾಕಬೇಡಿ, ಸಿಂಪಲ್ಲಾಗಿರಲಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸಿ, ಸ್ವಲ್ಪ ಹದ ಬರುವ ಹಾಗೆ, ಆಯಿತಾ? ಅಂದರೆ ಸಾಗು ಟೈಪಲ್ಲಿ ಕುದಿಸಿ, ಏನನ್ನೂ ಹಾಕಬೇಡಿ. ಇನ್ನೂ ಒಂದು ಸಲ ಹೇಳ್ತೀನಿ ನಿಮಗೆ, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಒಳ್ಳೆಣ್ಣೆಲಿ ಅಥವಾ ಕೊಬ್ಬರಿ ಎಣ್ಣೆಲಿ ಒಗ್ಗರಣೆ ಹಾಕ್ಕೊಂಡು ಒಂದು ನಾಲ್ಕು ಚಮಚ ಎಣ್ಣೆ ಹಾಕಿ, ಆಮೇಲೆ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಇಂಗಿನ ಪೌಡ್ರು, ಒಂದು ಸಣ್ಣ ಚಮಚ ಅರಿಶಿನ ಪುಡಿ. ಅರಿಶಿನ ಪುಡಿ ತುಂಬ ಒಳ್ಳೆಯದು, ಇಂಗು ಅರಿಶಿನ ಆರೋಗ್ಯಕ್ಕೆ, ಯಾಕೆಂದರೆ ಆಲೂಗಡ್ಡೆ ಗ್ಯಾಸ್ಟ್ರಿಕ್ ಅಲ್ಲ, ಹಾಗಾಗಿ ಅರಿಶಿನ ಇಂಗು ಹಾಕಲೇಬೇಕು. ನಿಮಗೆ ನೀರು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಅಂದರೆ ಸ್ವಲ್ಪ ಹುರಿಗಡಲೆ ಪೌಡ್ರು ಒಂದು ಚಮಚದಷ್ಟು ಹಾಕಿ ಚೆನ್ನಾಗಿ ಕರಗಿಸ್ಕೊಂಡು ಆಮೇಲೆ ನೀರು ಕುದಿಸಿ, ಕುದಿಸಿದ ಮೇಲೆ ಈ ಬೇಯಿಸಿದ ಆಲೂಗಡ್ಡೆ ಹಾಕಿ ಇದನ್ನು ಚೆನ್ನಾಗಿ ಇದು ಮಾಡಿ ಕುದಿಸಿ, ಸ್ವಲ್ಪ ಚೂರು ಸಕ್ ಸಕ್ಕರೆನೋ ಬೆಲ್ಲನೋ ಅಥವಾ ಉಪ್ಪು ಉಪ್ಪು ಆಮೇಲೆ ನಿಂಬೆಹಣ್ಣಿನ ರಸ ಕುದಿ ಹೊತ್ತಿಗೆ ಹಾಕಿದರೆ ಸಾಕು. ಇಷ್ಟು ಹಾಕಿ ಮಾಡಿ ದೋಸೆಗೆ ಬಹಳ ರುಚಿಯಾದ ಪಲ್ಯ ಸುಲಭ ರೀತಿಯಲ್ಲಾಗುತ್ತೆ. ನಾನು ನಿಧಾನ ನಿಮಗೆ ತಿಳು ತಿಳಿಯಲಿ ಅಂತ ಹೇಳಿದ್ದೀನಿ ಗೊತ್ತಿಲ್ಲದಿದ್ದವರಿಗೆ. ಹಾಗಾಗಿ ಬೇಗದಲ್ಲಿ ಆಗುತ್ತೆ, ಹತ್ತೈದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಯಾರಿಗಾರು ಆಫೀಸಿಗೆ ಹೋಗೋರಿದ್ದರೆ, ಬೇಗ ಬೇಗ ಹೋಗೋರಿದ್ದರೆ ಈ ಪಲ್ಯಗಳನ್ನ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಸಿಂಪಲಾಗಿರುತ್ತೆ. ನಿಮಗೆ ಇನ್ನೂ ಹೆಚ್ಚಿಗೆ ಟೇಸ್ಟ್ ಬೇಕಂದ್ರೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಕೊತ್ತಂಬರಿ ಪೌಡ್ರು ಪುಡಿ, ಅಂದರೆ ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಸ್ವಲ್ಪ ಹಾಕ್ಕೋಬೋದು, ಹಾಕ್ದೇನೂ ಇರ್ಬೋದು. ಸ್ವಲ್ಪ ಹೆಚ್ಚಿದ್ದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕರಿಬೇವು ಒಂದೆರಡು ಒಗ್ಗರಣೆಗೆ ಹಾಕಿರ್ತೀವ ಮಾಮೂಲಿ. ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಟೇಸ್ಟು. ದಯವಿಟ್ಟು ಹಾಂ ಏನಾಗಿದೆ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.